South Korea hates India, South Korea bans Hinduism, South Korea ಒಂದು racism ಕಂಟ್ರಿ. ಕಳೆದ ಒಂದು ವಾರದಿಂದ ಈ ಎಲ್ಲಾ ಸಾಲುಗಳು ಭಾರತದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಆ ಒಂದು ವಿಡಿಯೋ.
आज का वीडियो अगर आपने एंड तक देख लिया तो I can guarantee you, अगर आपको के फीवर हुआ हुआ है तो वो ऑन the spot उतर जाएगा।
ಆ ವಿಡಿಯೋ ಬಂದ 5 ದಿನಕ್ಕೆ 50 ಲಕ್ಷಕ್ಕಿಂತ ಜಾಸ್ತಿ ವ್ಯೂಸ್ ಅನ್ನ ಪಡೆಯುತ್ತೆ. ಎಲ್ರು ಅದನ್ನ ಶೇರ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಎಲ್ರು ಅದನ್ನ ಕ್ವಶನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ವಿಡಿಯೋ ಬಂದಾದ್ಮೇಲೆ ನನಗೂ ಕೂಡ ಸಾಕಷ್ಟು ಮೆಸೇಜ್ಗಳು ಬರುತ್ತೆ. Is it real? ಇದು ನಿಜಾನಾ? Is it true? ಆ ವಿಡಿಯೋದಲ್ಲಿ ಹೇಳಿರೋದು ಎಷ್ಟು ಸತ್ಯ? ಅದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Jayakar Kundapura.
Jayakar Kundapura.
ಇಷ್ಟು ದಿನ ನಗ್ನಗ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದವನು ಇವತ್ತು ಯಾಕೆ ಇಷ್ಟೊಂದು ಸೀರಿಯಸ್ ಆಗಿರ್ಬೋದು ಅಂತ ನಿಮ್ಗೆ ಅನ್ಸ್ಬೋದು. ಯಾಕಂದ್ರೆ ಈ ವಿಷಯ ಕೂಡ ಅಷ್ಟೇ ಸೀರಿಯಸ್ ಆಗಿದೆ. ನಿಮ್ಮಲ್ಲಿ ಕೆಲವರಿಗೆ ಗೊತ್ತಿರಬಹುದು, ನನ್ನ ಹಳೆ ವಿಡಿಯೋಸ್ ನ ನೋಡಿರೋರಿಗೆ ನನಗೆ ಸೌತ್ ಕೊರಿಯಾಗೆ ಬರೋಕ್ ಮುಂಚೆ ಈ ಕಂಟ್ರಿ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಹೀಗೆ ಸೌತ್ ಕೊರಿಯಾದಲ್ಲಿ ಬರೋರಲ್ಲಿ ಎರಡ್ ತರ ಇರುತ್ತೆ. ಒಂದು, ನಂತರ ಅನಿವಾರ್ಯವಾಗಿ ಆ ದೇಶದ ಬಗ್ಗೆ ಗೊತ್ತಿಲ್ದಿರೂ ಅದರ ಬಗ್ಗೆ ತಿಳ್ಕೊಂಡು ಯಾವುದೋ ಒಂದು ಕೆಲಸದ ಮೇಲೆ ಯಾವುದೋ ಒಂದು ಉದ್ದೇಶದ ಪೂರಕವಾಗಿ ಇಲ್ಲಿಗೆ ಬರೋದು. ಇನ್ನೊಂದು, ಈ ದೇಶದ ಮೇಲಿರುವ ಪ್ರೀತಿಯಿಂದ ಇಲ್ಲಿನ BTS, K pop, K culture, K drama ಎಲ್ಲ ನೋಡ್ಕೊಂಡು ಇದೇ ದೇಶ ಬೇಕು ಅಂತ ಚೂಸ್ ಮಾಡ್ಕೊಂಡು ಇಲ್ಲಿಗೆ ಓದೋಕೆ ಅಥವಾ ಇಲ್ಲಿಗೆ ಕೆಲಸ ಮಾಡೋಕೆ ಬರೋರು. ನಾನು ಅವ್ರ ಬಗ್ಗೆ ಇವಾಗ ಮಾತಾಡಲ್ಲ. ನಾನು ಇಲ್ಲಿಗೆ ಬರ್ಬೇಕಾದ್ರೆ ನನ್ನ ಮೈಂಡ್ ಸೆಟ್ ಅನ್ನ ಕ್ಲಿಯರ್ ಆಗಿ ಇಟ್ಕೊಂಡಿದ್ದೆ. ಏನೇ ಇದ್ರೂ ಎಲ್ಲದನ್ನು ಪಾಸಿಟಿವ್ ಆಗಿ ತಗೋಬೇಕು, ಯಾವುದೇ ರೀತಿ ನೆಗೆಟಿವಿಟಿ ಬಂದ್ರು ಅದನ್ನ ಸೈಡ್ಗಿಟ್ಟು ಖಾಲಿ ಪಾಸಿಟಿವ್ ನ ತಗೊಂಡು ಮುಂದೆ ಹೋಗ್ಬೇಕು ಅಂತ. ಸೊ ಅದೇ ರೀತಿಯಲ್ಲಿ ಯೂಟ್ಯೂಬ್ ಚಾನಲ್ ನ ಸ್ಟಾರ್ಟ್ ಮಾಡ್ತೀನಿ. ನನ್ನ ಎಲ್ಲ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೋತೀನಿ. ನಿಮ್ಮೆಲ್ರಿಗೂ ಅದು ರೀಚ್ ಆಗುತ್ತೆ, ನೀವೆಲ್ಲ ನೋಡ್ತಾನೆ ಬಂದಿದ್ದೀರಾ. ಆದ್ರೆ ಎಲ್ಲಿ ನಾನು ಈ ರೇಸಿಸಮ್ ಅನ್ನೋದನ್ನ ನಾನು ಫಸ್ಟ್ ಟೈಮ್ ಎನ್ಕೌಂಟರ್ ಮಾಡ್ತೀನೋ ಆವಾಗ ನಿಮ್ಮ ಎದುರು ತರಲಿಕ್ಕೆ ನನ್ಗೆ ಸ್ವಲ್ಪ ಭಯ ಆಗುತ್ತೆ. ಫಸ್ಟ್ ಆಫ್ ಆಲ್, ಈ ರೇಸಿಸಮ್ ಅಂದ್ರೆ ಏನು? ರೇಸಿಸಮ್ ಅಂದ್ರೆ ರೇಸಿಂದಾನೇ ಬಂದಿರೋದು, ಅಂದ್ರೆ ಹುಟ್ತಾನೆ ಬಂದಿರುವಂತ ಕೆಲವು ಗುಣಗಳ ಆಧಾರದ ಮೇಲೆ ಇನ್ನೊಬ್ಬರನ್ನ ನಾವು ಡಿಸ್ಕ್ರಿಮಿನೇಟ್ ಮಾಡಿದ್ರೆ ಅಥವಾ ಇನ್ನೊಬ್ಬರನ್ನ ನಾವು ಕಡೆಗಣಿಸೋದು ಅಥವಾ ಹೀಯಾಳಿಸೋದು ಆ ತರ ಏನಾದ್ರೂ ಮಾಡಿದ್ರೆ ಅದನ್ನ ನಾವು ರೇಸಿಸಮ್ ಅಂತ ಕರಿತೀವಿ. ನಿಮ್ಮೆಲ್ರಿಗೂ ಗೊತ್ತಿದೆ ಭಾರತದವರು ಯಾವ ರೀತಿ ಇರ್ತಾರೆ ಮತ್ತು ಕೊರಿಯಾದವರು ಯಾವ ರೀತಿ ಇರ್ತಾರೆ ಅಂತ. ಅವ್ರು ಹುಟ್ತಾನೆ ಬಂದಿರುವಂತ ಗುಣಲಕ್ಷಣಗಳು, ಅದನ್ನ ನಾವು ಚೇಂಜ್ ಮಾಡಕ್ಕೆ ಆಗಲ್ಲ. ಹಾಗಾದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಅನ್ನ ಬದಿಗಿಟ್ಟು ಆ ವಿಡಿಯೋದ ಕಡೆ ಬರೋಣ. ಆ ವಿಡಿಯೋದಲ್ಲಿ ಒಂದು ಮಾತು ಬರುತ್ತೆ, ಒಬ್ಬ ವ್ಯಕ್ತಿ ಪಬ್ಬಿಗೆ ಹೋಗೋದನ್ನ ತೋರಿಸಿ ಅಲ್ಲಿ ಇಂಡಿಯನ್ಸ್ ಬ್ಯಾನ್ ಅಂತ ಇರುವಂತ ಬೋರ್ಡ್ ಅನ್ನ ತೋರಿಸೋದು. ಆಕ್ಚುಲಿ ಆ ವಿಡಿಯೋನ ನಾನು ಮುಂಚೆನೆ ನೋಡಿದ್ದೆ. ಆ ವಿಡಿಯೋ ಬಂದು ಸರಿಸುಮಾರು ಒಂದು ವರ್ಷಕ್ಕಿಂತನೂ ಜಾಸ್ತಿ ಟೈಮ್ ಆಗಿದೆ. ಅವರ ಚಾನಲ್ ಅಲ್ಲಿ ನೋಡಿದಾಗ ನನಗೂ ಕೂಡ ಫಸ್ಟ್ ಗೆ ಶಾಕ್ ಆಯ್ತು. ಆಮೇಲೆ ಅವರೆಲ್ಲಾ ವಿಡಿಯೋಸ್ ನ ನೋಡ್ತಾ ಇದ್ದೆ, ಎಲ್ಲದೂ ಕೊರಿಯಾದ ವಿರುದ್ಧವಾಗಿ ಇರೋದ್ರಿಂದ ನಾನು ಅನ್ಕೊಂಡೆ ಮೋಸ್ಟ್ಲಿ ಇವರು ವ್ಯೂಸ್ಗೋಸ್ಕರನೇ ಈ ತರ ಮಾಡ್ತಾ ಇದ್ದಾರೆ ಅಂತ. ಅವರ ಚಾನಲ್ ನ ನಾನು ನೆಗ್ಲೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ನಂತರ ಬಂದ್ಮೇಲೆ ಪಬ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡಿರುವ ನಮ್ಮ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ ಕೇಳಿದಾಗ ಅವರು ಯಾವುದೇ ರೀತಿ ಈ ತರ ಎಕ್ಸ್ಪೀರಿಯನ್ಸ್ ಅನ್ನ ಎನ್ಕೌಂಟರ್ ಮಾಡಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ನಾನು ಅದನ್ನ ಅಲ್ಲಿಗೆ ಬಿಟ್ಟೆ. ಹಾಗಾದ್ರೆ ಅಲ್ಲಿ ಬೋರ್ಡ್ ಹೇಗ್ ಬಂತು ಅಂತ ನಿಮ್ಗೆ ಕ್ವಶನ್ ಬಂದಿರಬಹುದು. ಆಕ್ಚುಲಿ ಅದಾಗಿರೋದು ಸೋಲ್ನಲ್ಲಿ ಅಲ್ಲ, ದೇಗೂನಲ್ಲಿ. ಅಲ್ಲಿ ಆಲ್ರೆಡಿ ಮಸೀದಿ ವಿಷಯವಾಗಿ ತುಂಬಾ ಜಗಳಗಳಾಗ್ತಾ ಇತ್ತು. ದೇಗೂನಲ್ಲಿ ಬೇರೆ ದೇಶದವರು ತುಂಬಾ ಇದ್ದಾರೆ, ಪಾಕಿಸ್ತಾನಿ, ಉಜ್ಬೇಕಿಸ್ತಾನಿ ಅಂತ ತುಂಬಾ ಮುಸ್ಲಿಮರು ಇರೋದ್ರಿಂದ ಅವರೆಲ್ಲ ಸೇರಿ ಒಂದು ಮಸೀದಿನ ಕಟ್ಟಕ್ಕೆ ನಿರ್ಧಾರ ಮಾಡ್ತಾರೆ. ಆದ್ರೆ ಅದು ಕೊರಿಯಾದ ಜನರಿಗೆ ಇಷ್ಟ ಆಗಲ್ಲ.
ಅಲ್ಲಿಂದ ಶುರುವಾಗಿದ್ದು. ಹಾಗೆ ಕೆಲವು ಕ್ಲಬ್ಗಳಲ್ಲಿ ಇಂಡಿಯಾದವರು ಪಾಕಿಸ್ತಾನದವರು ಎಲ್ಲರೂ ಮಿಸ್ಬಿಹೇವ್ ಮಾಡಿದ್ದಾರೆ ಅನ್ನೋ ಮಾತು ಕೂಡ ಇದೆ. ಇನ್ನೊಂದು ವಿಷಯ ಗೊತ್ತಿರಲಿ, ಇಲ್ಲಿ ಕೆಲ ಬೇರೆ ದೇಶದವರು ನೋಡೋಕೆ ಇಂಡಿಯಾದವ್ರ ತರ ಇದೀವಿ ಅಂತ ಇಂಡಿಯಾದ ನೇಮನ ಯೂಸ್ ಮಾಡ್ಕೊಂಡು ಕೆಲ ಕೆಲಸಗಳನ್ನ ಮಾಡ್ತಾರೆ. ಬೋರ್ಡ್ ಬಗ್ಗೆ ಹೇಳೋದಾದ್ರೆ ಆ ವಿಡಿಯೋನ ಹಾಕಿ ಮತ್ತೆ ಒಂದೆರಡು ತಿಂಗಳು ಬಿಟ್ಟು ಮತ್ತೊಂದು ವಿಡಿಯೋನ ಹಾಕ್ತಾರೆ. ಅದರಲ್ಲಿ ಅವರೇ ಹೇಳ್ತಾರೆ ಆ ಬೋರ್ಡ್ ಅನ್ನ ತೆಗೆದಿದ್ದಾರೆ, ಆ ಬೋರ್ಡ್ ಇವಾಗ ಕಾಣಕ್ ಸಿಗಲ್ಲ ಅಂತ. ಇನ್ನೊಂದು ವಿಷಯಕ್ಕೆ ಬರೋದಾದ್ರೆ ಇಸ್ಲಾಂ ಹಿಂದೂ ಔಟ್. ಇದಾಗಿರೋದು ದೇಗುವಲ್ಲಿ. ದೇಗುಗೆ ನಾನು ಕೂಡ ಹೋಗಿದ್ದೆ. ಆವಾಗ ನಾನು ಯಾವುದೇ ರೀತಿ ಗಾಡಿನ ನೋಡಿಲ್ಲ. ಆದ್ರೆ ಅದು ಸುಳ್ಳಂತೂ ಅಲ್ಲ, ಅದು ನಿಜಾನೇ. ಆದ್ರೆ ಸೌತ್ ಕೊರಿಯಾದವರು ಹಿಂದೂಗಳನ್ನ ಆ ಲೆವೆಲ್ಗೆ ಹೇಟ್ ಮಾಡೋದು ತುಂಬಾ ಕಷ್ಟ. ಯಾಕಂದ್ರೆ ಸೌತ್ ಕೊರಿಯಾದಲ್ಲಿ ನಾಸ್ತಿಕರು ತುಂಬಾ ಇದ್ದಾರೆ. ಎಲ್ಲಾದ್ರೂ ಆಸ್ತಿಕರು ಇದ್ದಾರೆ ಅಂತ ಹೇಳಿದ್ರೆ, ಅಂದ್ರೆ ದೇವರನ್ನ ನಂಬೋರು ಇದ್ದಾರೆ ಅಂತ ಹೇಳಿದ್ರೆ, ಅದರಲ್ಲಿ ಬರೋರು ಕ್ರಿಸ್ತರು ಒಬ್ಬರಾದ್ರೆ ಇನ್ನೊಬ್ಬರು ಬುದ್ಧರು, ಅಂದ್ರೆ ಬೌದ್ಧ ಧರ್ಮದವರು. ನಿಮ್ಮೆಲ್ರಿಗೂ ಗೊತ್ತೇ ಇದೆ ಬುದ್ಧ ಯಾರ ಅವತಾರ ಅಂತ. ಇವಿಷ್ಟು ಒಂದ್ ಕಡೆ ಆದ್ರೆ ಇನ್ ಮುಂದೆ ಬರೋದು ಒಂದ್ ರೀತಿ ಮನಸ್ಸಿಗೆ ತಾಗುವಂತದ್ದು. ಯಾಕಂದ್ರೆ ಇದು ಅವ್ರು ಮಾತ್ರ ಅಲ್ಲ, ನಿಮ್ ಮುಂದೆ ಕೂತಿರುವಂತ ನಾನು ಫೇಸ್ ಮಾಡಿದ್ದೀನಿ. ಮೆಟ್ರೋಗೆ ಅಂತ ಹೋಗಿ ಕೂತಾಗ ನಮ್ ಪಕ್ಕ ಇರೋರು ಎದ್ದು ಹೋಗ್ತಾರೆ. ನಾವು ಮೆಟ್ರೋಗೆ ಹೋಗಿ ಕೂತಾಗ ನಮ್ಮ ಪಕ್ಕ ಸೀಟು ಖಾಲಿ ಇದ್ರೂನು ಯಾರಾದ್ರೂ ಬಂದು ಕೂತ್ಕೊಳ್ಳೋಕೆ ಹಿಂದು ಮುಂದೆ ನೋಡ್ತಾರೆ. ಕೂತ್ಕೊಳ್ಳೋದೇ ಇಲ್ಲ ಅಂತ ಅಲ್ಲ, ಆದ್ರೆ ಅದ್ರಲ್ಲೂ ಕೆಲವರು ಬೇಕು ಅಂತಾನೆ ಕೂತಿರೋರು ಕೂಡ ಎದ್ದು ಹೋಗ್ತಾರೆ, ಬೇರೆ ಸೀಟಲ್ಲಿ ಕೂತ್ಕೋತಾರೆ. ನಮ್ ಪಕ್ಕ ಕೂತಿರೋರು ಎದ್ದು ಹೋದ್ರು ಅಂತ ಬೇಜಾರ್ ಮಾಡ್ಕೊಳ್ಳೋದ ಅಥವಾ ನಮ್ಗೆ ಎರಡು ಸೀಟ್ ಬಿಟ್ಕೊಟ್ರು ಅಂತ ಖುಷಿ ಪಡೋದ? ಬಸ್ಸಲ್ಲಿ ಹೋಗ್ತಾ ಇರ್ತೀವಿ, ನಮ್ಮ ಪಕ್ಕದ ಸೀಟ್ ಖಾಲಿ ಇರುತ್ತೆ, ಬಸ್ ಫುಲ್ ರಶ್ ಆಗಿರುತ್ತೆ, ಬಂದವ್ರಿಗೆ ಕೂತ್ಕೊಳ್ಳೋಕಿರೋದು ನಮ್ಮ ಸೀಟ್ ಒಂದೇ ಆದ್ರೂ ಕೂಡ ಅವರು ನಿಂತೇ ಇರ್ತಾರೆ. ಇದನ್ನ ನಾನು ತುಂಬಾ ಸಲ ಫೇಸ್ ಮಾಡಿದ್ದೀನಿ, ಆದ್ರೆ ಯಾವುದೇ ವಿಡಿಯೋದಲ್ಲಿ ಇದನ್ನ ಹೇಳಕ್ ಹೋಗಿಲ್ಲ. ಯಾಕಂದ್ರೆ ನಾನೆಲ್ಲಾದ್ರೂ ಅದ್ರ ಬಗ್ಗೆ ಮಾತಾಡಿದ್ರೆ ನಿಮ್ಮಲ್ಲಿ ತುಂಬಾ ಜನ ನನ್ನನ್ನು ಕ್ವಶನ್ ಮಾಡ್ತಾ ಇದ್ರಿ. ಹಾಗಂತ ಇವನ್ನೆಲ್ಲದನ್ನು ನಾನು ಹೇಳಲೇಬಾರ್ದು ಅಂತ ಅನ್ಕೊಂಡಿರ್ಲಿಲ್ಲ. ಎಲ್ಲದಕ್ಕೂ ಒಂದು ಸರಿಯಾದ ಸಮಯ ಬರ್ಲಿ ಅಂತ ಕಾಯ್ತಾ ಇದ್ದೆ. I think ಆ ಸಮಯ ಈಗ ಬಂದಿದೆ. ಇವಿಷ್ಟೇ ಅಲ್ಲದೆ ಇನ್ನೂ ತುಂಬಾ ವಿಷಯಗಳಿದೆ. ನಾವು ಮಾತ್ರ ಅಲ್ಲ, ನಿಮ್ಮಲ್ಲಿ ಎಷ್ಟೋ ಜನ ಅನ್ಕೋಬಹುದು ಇಲ್ಲಿನ ಲೈಫ್ ಕೆ ಡ್ರಾಮಾ ತರ ಇರುತ್ತೆ ಅಂತ. ಆದ್ರೆ ಕೊರಿಯನ್ಸ್ ಅನ್ನೇ ಕೇಳಿದ್ರು ಅವ್ರು ಹೇಳೋದಿಷ್ಟೇ, ಕೆ ಡ್ರಾಮಾಗೂ ಕೊರಿಯನ್ ಲೈಫ್ಗೂ ತುಂಬಾ ವ್ಯತ್ಯಾಸ ಇದೆ, ದಯವಿಟ್ಟು ಅದನ್ನ ಕಂಪೇರ್ ಮಾಡಬೇಡಿ ಅಂತ. ಆದ್ರೆ ಅಭಿಮಾನಿಗಳು ನೀವು, ನಿಮ್ಮಲ್ಲಿ ತುಂಬಾ ಜನ ಅದನ್ನ ಒಪ್ಕೊಳ್ಳೋಕೆ ತಯಾರಿರಲ್ಲ. ಇಷ್ಟೆಲ್ಲ ಹೇಳಿದ್ಮೇಲೆ ನೀವು ಕೇಳ್ಬೋದು, ಇನ್ನೂ ಯಾಕೆ ನೀನಲ್ಲೇ ಇದೆಯಾ, ವಾಪಸ್ ಬಂದ್ಬಿಡು, ಮತ್ತೆ ಇಲ್ಲಿ ಯಾಕಿರ್ತೀಯಾ ಹಂಗೆ ಅಂತ. ಯಾರೋ ನಾಲ್ಕು ಜನ ಇದನ್ನ ಮಾಡಿದ್ರು ಅಂತ ಎಲ್ರನ್ನೂ ನಾವು ಒಂದೇ ತಗಡಿಲ್ ಹಾಕಿ ತೂಗೋದು ತಪ್ಪಾಗತ್ತೆ. ನಾನ್ ಕೂತಾಗ ನನ್ ಪಕ್ಕ ಸೀಟಿಂದ ಎದ್ದು ಹೋಗಿರೋರು ಇದ್ದಾರೆ, ನನ್ ಪಕ್ಕ ಸೀಟ್ ಖಾಲಿ ಇದೆ ಅಂತ ಬಂದು ಕೂತ್ಕೊಂಡೋರು ಇದ್ದಾರೆ, ನಾನ್ ಮಾತಾಡ್ಸೋಕ್ ಹೋದಾಗ ನನ್ನ ಮುಖನ ನೋಡಿ ಆ ಕಡೆ ತಿರ್ಕೊಂಡು ಹೋಗಿರೋರು ಇದ್ದಾರೆ, ನಾನ್ ನಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ಮುಖ ನೋಡಿ ಬಂದು ಮಾತಾಡ್ಸಿರೋರು ಇದ್ದಾರೆ, ನನ್ನ ನೋಡ್ಬಿಟ್ಟು ಹೊಟ್ಟೆ ಕಿಚ್ಚು ಕೋಪ ಎಲ್ಲ ಮಾಡ್ಕೊಂಡೋರು ಇದ್ದಾರೆ, ನಾನ್ ಬೇರೆ ದೇಶದನಾದ್ರೂ ನೋಡೋಕು ಬೇರೆ ತರ ಇದ್ರು ಮನ್ಸಾರೆ ಸ್ನೇಹ ಪ್ರೀತಿ ಕೊಟ್ಟೋರು ಇದ್ದಾರೆ. ಇದು ನೋಡಿ ನೀವ್ ಹೇಳ್ಬೋದು ಇಂಡಿಯನ್ ಕಡಿಮೆ ಎಲ್ಲ, ಇಂಡಿಯಾದಲ್ಲೂ ಹಾಗೆ ಮಾಡ್ತಾರೆ ಹೀಗೆ ಹಾಗೆ ಅಂತ. ಹೌದು, ಇಂಡಿಯಾದಲ್ಲೂ ಈ ತರ ಆಗತ್ತೆ. ಲಾಸ್ಟ್ ಟೈಮ್ ಈ ತರ ಆದಾಗ ಇಬ್ರು ಹುಡುಗರು ಕೊರಿಯನ್ ಹುಡುಗಿನ ಛೇಡಿಸಿದಾಗ ಇನ್ನೊಬ್ಬ ಹುಡುಗ ಬಂದು ಅವರನ್ನ ಸೇವ್ ಮಾಡ್ತಾನೆ, ಅವರನ್ನ ಪ್ರೊಟೆಕ್ಟ್ ಮಾಡ್ತಾನೆ. ಆ ವಿಷಯದ ಬಗ್ಗೆ ಕೊರಿಯಾದವರು ತುಂಬಾನೇ ಮಾತಾಡ್ತಾರೆ. ಆದ್ರೆ ನಮ್ಮ ಇಂಡಿಯಾದವರು ಕೂಡ ತುಂಬಾನೇ ಮಾತಾಡ್ತಾರೆ, ಆ ಹುಡುಗಿಗೆ ಸಪೋರ್ಟ್ ಮಾಡ್ತಾರೆ, ಆ ಇಬ್ರು ಹುಡುಗನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ಆದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಕೊರಿಯಾದಲ್ಲಿ ಇದರ ಮೇಲೆ ಯಾರು ಕೂಡ ವಾಯ್ಸ್ ರೈಸ್ ಮಾಡ್ತಾ ಇಲ್ಲ. ನಮ್ಮ BTS ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ರೈಸ್ ಮಾಡ್ತಾ ಇಲ್ಲ ಅನ್ನೋದಕ್ಕಿಂತ ಅವರಿಗೆ ವಾಯ್ಸ್ ರೈಸ್ ಮಾಡಕ್ಕೆ ಬಿಡಲ್ಲ. ಯಾಕಂದ್ರೆ ಅವರೆಲ್ಲರೂ ಇನ್ನೊಬ್ಬರ ಕಂಟ್ರೋಲ್ ಅಲ್ಲಿ ಬರ್ತಾರೆ. ಯಾವ್ದೋ ಒಂದು ಸರ್ಕಾರ ಇದ್ರ ಮೇಲೆ ವಾಯ್ಸ್ ರೈಸ್ ಮಾಡುತ್ತೆ ಅಂದಾಗ ಆ ಸರ್ಕಾರನೇ ಬಿದ್ದು ಹೋಗುತ್ತೆ. ಅಂದ್ರೆ ಇಲ್ಲಿರುವಂತ ಉಳಿದಂತಹ ಮಾಮೂಲಿ ಜನಗಳು ಯಾವ ಲೆಕ್ಕ?
ಹಾಗಂತ ದಿನಾಲೂ ನಾವು ಅದನ್ನೇ ಫೇಸ್ ಮಾಡ್ಕೊಂಡು, ದಿನಾನು ಕಷ್ಟ ಪಡ್ಕೊಂಡು, ದಿನಾನು ಬೇಜಾರಲ್ಲೇ ಇರ್ತೀವಿ ಅಂತ ಅಲ್ಲ. ಆವಾಗ್ಲೂ ಇವಾಗ್ಲೂ ಈ ತರದೆಲ್ಲ ಎನ್ಕೌಂಟರ್ ಮಾಡ್ತೀವಿ, ಅದನ್ನ ಅಲ್ಲಿಗೆ ಬಿಡ್ತೀವಿ. ಯಾಕಂದ್ರೆ ಯಾವ್ದೆಲ್ಲ ಪಾಸಿಟಿವ್ ಇದೆ ಅದನ್ನ ತಗೊಂಡು ಮುಂದೆ ಹೋಗೋದಷ್ಟೇ ಜೀವನ. ಸೊ ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ ಏನಪ್ಪಾ ಅಂದ್ರೆ, ನನ್ನ ಫಾಲೋವರ್ಸ್ ಅಲ್ಲಿ ತುಂಬಾ ಜನಕ್ಕೆ ಈಗ್ಲೂ ಕೂಡ ಆ ವಿಡಿಯೋನ ನಂಬೋಕೆ ಆಗದೇನೆ ಇರ್ಬೋದು, ನಿಜ. ಸೊ ಇದಕ್ಕೆ ಬೇಜಾರ್ ಮಾಡ್ಕೊಳ್ಳುವಂಥದ್ದೇನಿಲ್ಲ, ಎಲ್ರು ಸತ್ಯನ ಅರ್ಥ ಮಾಡ್ಕೊಳ್ಳೇಬೇಕು, ಸತ್ಯನ ಒಪ್ಕೊಳ್ಳೇಬೇಕು. ಈ ತರ ಜನಗಳು ಇರೋದು ನಿಜ. ಇದ್ರ ಮಧ್ಯೆ ತುಂಬಾ ಒಳ್ಳೆಯವರು ಕೂಡ ಇದ್ದಾರೆ, ಒಳ್ಳೆ ರೀತಿಯ ಸ್ನೇಹ ಪ್ರೀತಿ ಕೊಡೋರು ಇದ್ದಾರೆ, ನಮ್ಮನ್ನ ಅರ್ಥ ಮಾಡ್ಕೊಳ್ಳೋರು ಇದ್ದಾರೆ, ನಮ್ ಜೊತೆ ಖುಷಿ ಖುಷಿಯಾಗಿ ಇರೋರು ಕೂಡ ಇದ್ದಾರೆ. ನಾನು ಈ ವಿಡಿಯೋದ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಈ ವಿಡಿಯೋನ ದಯವಿಟ್ಟು ಎಲ್ರು ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸಿಗಾಗಿರ್ಬೋದು, ನಿಮ್ಮ ಅಕ್ಕ ತಂಗಿ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಯವರಿಗಾಗಿರ್ಬೋದು, BTS army ಆಗಿರ್ಬೋದು, ಕೆ ಡ್ರಾಮಾ ಕೆ ಪಾಪ್ ಫ್ಯಾನ್ಸ್ಗಾಗಿರ್ಬೋದು, ಅಥವಾ ಕೊರಿಯಾ ಅಂದ್ರೆ ಹೀಗೆ ಅಂತ ತಿಳ್ಕೊಂಡಿರುವಂತ ಪ್ರತಿಯೊಬ್ಬರಿಗೂ ಇದನ್ನ ಶೇರ್ ಮಾಡಿ, ಎಲ್ರು ಅರ್ಥ ಮಾಡ್ಕೊಳ್ಳಿ. ನಾನಿಲ್ಲಿ ಯಾರನ್ನು ದೂರ್ತಾ ಇಲ್ಲ. BTS ಅವರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಕೆ ಡ್ರಾಮಾದವರು ಅವ್ರ ಕೆಲಸನ ಮಾಡ್ತಾ ಇದ್ದಾರೆ. ಆದ್ರೆ ಅದನ್ನ ನೋಡುವಂತ ನಮ್ಗೂ ನಿಮ್ಗೂ ಒಂದು ತಪ್ಪು ಮೆಸೇಜ್ ಹೋಗ್ತಾ ಇದೆ. ಅಂದ್ರೆ ಎಲ್ರಿಗೂ ಅಲ್ಲ, ಆದ್ರೆ ಕೆಲವರು ಕೊರಿಯಾ ಅಂದ್ರೆ ಹೀಗೆ ಅನ್ನೋ ಒಂದು ತಪ್ಪು ತಿಳುವಳಿಕೆಯಲ್ಲಿದ್ದಾರೆ. ಯಾರಾದ್ರೂ ಇಲ್ಲಿಗೆ ಬರೋರಿದ್ರೆ ಅಥವಾ ಮುಂದೆ ಬರುವಂತ ಆಲೋಚನೆ ಇದ್ರೆ, ಕೊರಿಯಾ ಅಂದ್ರೆ ಹೀಗೆ ಇರುತ್ತೆ, ಅದು ನನ್ನ ಡ್ರೀಮ್ ಲ್ಯಾಂಡ್ ಅನ್ನೋದ್ರ ಜೊತೆಗೆ ಕೊರಿಯಾ ಅಂದ್ರೆ ಹೀಗೂ ಇರ್ಬೋದು ಅಂತ ಅರ್ಥ ಮಾಡ್ಕೊಂಡ್ರೆ ಇಲ್ಲಿಗೆ ಬಂದ್ಮೇಲೆ ನಿಮ್ ಜೀವನನು ಸ್ವಲ್ಪ ಸುಲಭ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ದಯವಿಟ್ಟು ಎಲ್ರು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಎಲ್ರಿಗೂ ಈ ವಿಷಯನ ಮುಟ್ಟಿಸಿ. ಇನ್ನು ನಿಮ್ಗೆ ತಿಳಿಸ್ಕೊಡ್ಬೇಕಾದಂತ ಕಟು ಸತ್ಯಗಳು ತುಂಬಾ ಇದೆ. ಇಂಥದ್ರಗಳ ಮಧ್ಯೆ ನಾನು ಇಲ್ಲೇ ಇರಬಲ್ಲೆ. 1 ವರ್ಷ ಇರ್ತೀನಿ, 5 ವರ್ಷ ಇರ್ತೀನಿ, 10 ವರ್ಷ ಇರ್ತೀನಿ, 20 ವರ್ಷ ಕೂಡ ಇರ್ತೀನಿ. ಯಾಕಂದ್ರೆ ನನ್ ಮನ್ಸಲ್ಲಿರೋದಿಷ್ಟೇ, ನಾನು ಎಷ್ಟೇ ವರ್ಷ ಇಲ್ಲಿ ಇದ್ರೂನು ಫೈನಲ್ ಆಗಿ ನಾನು ನಮ್ಮ ಭಾರತಕ್ಕೆ ಹೋಗ್ತೀನಿ, ನಮ್ಮೂರಿಗೆ ಹೋಗ್ತೀನಿ, ಅಲ್ಲೋಗಿ ಸೆಟ್ಲ್ ಆಗಿ ಹಾಯಾಗಿರ್ತೀನಿ ಅಂತ. ಆದ್ರೆ ಒಂದಂತೂ ಬರ್ದ್ಕೊಡ್ತೀನಿ, ಅಕಸ್ಮಾತ್ ಕೊರಿಯನ್ ಗೌರ್ಮೆಂಟ್ ಹೊಸ ರೂಲ್ಸ್ ತಂದು ಯಾರೆಲ್ಲ ಭಾರತದವರು ಕೊರಿಯಾದಲ್ಲಿ ಇದ್ದೀರಾ, ಇನ್ ಮುಂದೆ ನೀವು ಪರ್ಮನೆಂಟ್ ಆಗಿ ಕೊರಿಯಾದಲ್ಲೇ ಇರ್ಬೇಕಾಗತ್ತೆ, ಯಾವುದೇ ರೀತಿಯ ವೀಸಾ ಕನ್ವರ್ಷನ್ ಬೇಡ, ಯಾವುದೇ ರೀತಿಯ ದುಡ್ಡು ಕೊಡೋದು ಬೇಡ, ನೀವು ಪರ್ಮನೆಂಟ್ ಆಗಿ ಇನ್ಮೇಲೆ ಕೊರಿಯನ್ ಆಗ್ಬಿಡ್ತೀರಾ ಅಂತ ಹೇಳಿ ನಿಮಗೆ ಒಂದ್ ವಾರ ಟೈಮ್ ಕೊಡ್ತೀನಿ, ನಿಮ್ಮ ಡಿಸಿಷನ್ ಹೇಳಿ ಅಂತ ಹೇಳಿದ್ರೆ ಆ ಒಂದು ವಾರದಲ್ಲಿ 100ಕ್ಕೆ 99 ಜನ ಗಂಟು ಮೂಟೆ ಕಟ್ಕೊಂಡು ಇಂಡಿಯಾಗೆ ಹೊರಟೋಗ್ತಾರೆ. ಆ ತರ ಯಾಕೆ ಏನು ಅಂತ ನಿಮ್ ತಲೆಯಲ್ಲಿ ಸಾವಿರ ಪ್ರಶ್ನೆ ಬರ್ಬೋದು. ಇವನ್ನೆಲ್ಲ ಬಿಟ್ಟು ಬೇರೆ ಏನೇ ಪ್ರಶ್ನೆ ಇದ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ಇದು ಕೇವಲ ಪಾರ್ಟ್ 1. ಮತ್ತೆ ಪಾರ್ಟ್ 2 ಅಲ್ಲಿ ಮತ್ತಷ್ಟು ವಿಷಯಗಳನ್ನ ಹೇಳ್ತೀನಿ. ಅಲ್ಲಿ ತನಕ.